ಅಲ್ಲಿ ನಾನು 8:30 ಮನೆಗಿರ್ಬೇಕಿತ್ತ, ನಮ್ಮ ತಾಯಿಯವ್ರು ಕಾಯ್ತದ್ರಲ್ಲಿ.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮೊದಲ ಬಾರಿಗೆ ದಾವಣಗೆರೆ ಮತಕ್ಷೇತ್ರದಿಂದ ಸ್ಪರ್ಧಿಸಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದ ಸ್ವತಂತ್ರ ಅಭ್ಯರ್ಥಿ ಎಂಬ ಕೀರ್ತಿಗೆ ಪಾತ್ರರಾಗಿರುವ ಸ್ವಾಭಿಮಾನಿ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮತ್ತು ಇನ್ಸೈಟ್ ಐಎಎಸ್ನ ಸಂಸ್ಥಾಪಕ ನಿರ್ದೇಶಕರಾದ ಜಿ ಬಿ ವಿನಯ್ ಕುಮಾರ್ ಅವರು ದಾವಣಗೆರೆ ಜಿಲ್ಲೆಯ ಕಕ್ಕರಗೊಳ್ಳ ಮತ್ತು ಕಡು ಬಡತನದ ಕುಟುಂಬದಲ್ಲಿ ಜನಿಸಿದ್ರು. ತಮ್ಮ ಬಾಲ್ಯದ ಶಿಕ್ಷಣವನ್ನ 5ನೇ ತರಗತಿಯವರೆಗೆ ಹುಟ್ಟೂರಲ್ಲಿ ಮುಗಿಸಿ ಶಾಲೆ ಮತ್ತು ಕಾಲೇಜು ಶಿಕ್ಷಣವನ್ನ ಚಿತ್ರದುರ್ಗದ ಉಡುವಳ್ಳಿ ನವೋದಯ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಮುಗಿಸಿದ್ರು.
UPSC ಬಗ್ಗೆ ಅವೇರ್ನೆಸ್ ಮೂಡಿಸೋದಕ್ಕೆ ಪ್ರಜಾವಾಣಿಯಲ್ಲಿ ಒಂದು ಪ್ರೋಗ್ರಾಮ್ ಆಗಿತ್ತು. ಸೊ ನಟರಾಜ್ ಸರ್ಗೆ ಮೆಸೇಜ್ ಮಾಡ್ತಾ ಇದ್ವಿ, ಈ ರೀತಿ ಬರ್ತಾ ಇದ್ವಿ, ಸಾಧ್ಯ ಆದ್ರೆ ಎಷ್ಟು ಜನ ಆಗುತ್ತೆ ಅಷ್ಟು ಜನ ಸೇರಿ ಒಂದು ಚರ್ಚೆ ಮಾಡೋಣ ಅಂತಂದು. ಅದು ಶಾರ್ಟ್ ನೋಟಿಸ್ ಆದರೂ ಎಲ್ಲರೂ ಬಂದಿದ್ದರು. ಹಾಗಾಗಿ ಎಲ್ಲರೂ ಕೂಡ ನನ್ನ ಕೃತಜ್ಞತೆ. ರಾಕೇಶ್ ಸರ್ ಕೂಡ ಮಾತಾಡಿದ್ರು. ಈ ಸ್ವಾಭಿಮಾನಿ ಬಳಗದ ಉದ್ದೇಶ ಏನು ಅಂತಂದ್ರೆ, ನಾನು ಎಲೆಕ್ಷನ್ ಮಾಡಿದಾಗ ನಾನು ಅರ್ಥ ಮಾಡ್ಕೊಂಡಿದ್ದೇನು ಅಂತಂದ್ರೆ, ಎಲ್ಲೋ ಒಂದ್ ಕಡೆ ಜನಗಳ ಒಳಗೆ ಸ್ವಾಭಿಮಾನ ಇದೆ, ಬಟ್ ಅದನ್ನ ಬಡದು ಎಬ್ಬಿಸೋ ಕೆಲಸ ನಾವು ಮಾಡ್ಬೇಕು. ಈಗ ಸ್ವಾಭಿಮಾನ ಇರೋ ಸ್ವಾಭಿಮಾನನ ಯಾಕೆ ತೋರಿಸ್ತಿಲ್ಲ, ಆ ಸ್ವಾಭಿಮಾನದಿಂದ ಯಾಕೆ ಓಟ್ ಹಾಕ್ತಿಲ್ಲ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ನಾವು ಇನ್ನೊಬ್ಬರಿಗೆ ಒಂದ್ ರೀತಿಯಲ್ಲಿ ಗುಲಾಮ್ಗಿರಿ ಅಂತಂದ್ರೆ ತಪ್ಪಾಗಲ್ಲ, ಕೆಲವೊಬ್ರು ಲೀಡರ್ಗಳು ಮಾಡ್ಕೊಳ್ಳುವಂಥದ್ದು. ಸಾಮಾನ್ಯ ಜನರು ಆರ್ಥಿಕವಾಗಿ ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿರೋದ್ರಿಂದ ಅಥವಾ ಬೇರೆ ಸವಲತ್ತುಗಳಿಗೆ ಅವ್ರ ಹತ್ರ ಡಿಪೆಂಡ್ ಆಗಿರೋದ್ರಿಂದ ಏನಾಗ್ತಾ ಇದೆ, ಅವರು ಈ ಸ್ವಾಭಿಮಾನದಿಂದ ಬಂದು ಪಕ್ಷದ ಆಚೆ ಒಬ್ಬ ಹಿಂದುಳಿದ ವರ್ಗಕ್ಕೆ ಸೇರಿದವರು ಇರ್ಬೋದು, ಅಥವಾ ಅವ್ರದೇ ಒಂದು ವರ್ಗಕ್ಕೆ ಸೇರಿದವರು ಪರಿಶಿಷ್ಟ ಜಾತಿ ಪಂಗಡ ಇರ್ಬೋದು, ಅವ್ರು ಯಾರು ನಿಲ್ತೀನಿ ಅಂತಂದಾಗ, ಇವಾಗ ಮೈನಾರಿಟೀಸ್ ನಾನು ನೋಡಿದ್ದೀನಿ, ಕೆಲವೊಬ್ರು ನಾನು ಎಲೆಕ್ಷನ್ ನಿಲ್ತೀನಿ ಅಂತಂದಾಗ ಸಪೋರ್ಟ್ ಮಾಡ್ತಾರೆ. ಎಲ್ಲ ಒಂದ್ ಕಡೆ ಶ್ರೀಮಂತರಾಗಿರುವಂಥವ್ರು, ಅಧಿಕಾರವಂತರು, ಅವರಿಗೆ ಅಡಿ ಆಳುಗಳಾಗಿ ನಾವೆಲ್ಲ ಒಂದ್ ರೀತಿ ಜೀವನ ಮಾಡ್ತಾ ಇದ್ವಿ. ಈಗ ಅದನ್ನ ಬದಲಾಯಿಸಬೇಕು ಅಂತ ಇದು ಬಹಳ ದೊಡ್ಡ ಕೆಲಸ, ದೊಡ್ಡ ಟಾಸ್ಕ್ ಅದು. ಬಟ್ ಎಲ್ಲೋ ಒಂದ್ ಕಡೆ ಚಿಕ್ಕದಾಗಿ ಶುರು ಮಾಡೋಣ ಅಂತಂದು ನಾನು ಬೀದರಿಂದ ಚಾಮರಾಜನಗರ ತನಕ ಎಷ್ಟು ಮ್ಯಾಕ್ಸಿಮಮ್ ಜಿಲ್ಲೆಗಳಾಗುತ್ತೆ ಅಲ್ಲೆಲ್ಲ ಹೋಗ್ತಾ ಇದ್ದೀನಿ. ಈಗಾಗಲೇ ಬೀದರ್, ಗುಲ್ಬರ್ಗ, ರಾಯಚೂರು ಹೋಗಿಲ್ಲ, ಯಾದಗಿರಿ, ಆಮೇಲೆ ಬಾಗಲಕೋಟೆ ಹೋಗಿದ್ದೀನಿ, ಆಮೇಲೆ ಕೊಪ್ಪಳ ಹೋಗಿದ್ದೀನಿ, ಮತ್ತೆ ಶಿವಮೊಗ್ಗ.
ನಂತರ ಪದವಿ ಶಿಕ್ಷಣವನ್ನ ಬೆಂಗಳೂರಿನ ಗಾರ್ಡನ್ ಸಿಟಿ ಕಾಲೇಜಲ್ಲಿ ತಳಿಶಾಸ್ತ್ರದಲ್ಲಿ ಪೂರ್ಣಗೊಳಿಸಿದ್ರು. 2 ವರ್ಷಗಳ ಕಾಲ ಪಿಡಿಒ ಆಗಿ ಕಾರ್ಯನಿರ್ವಹಿಸಿದ್ದಾರೆ. 2013ರಲ್ಲಿ ಕೆಎಸ್ ಕಮರ್ಷಿಯಲ್ ಟ್ಯಾಕ್ಸಿ ಇನ್ಸ್ಪೆಕ್ಟರ್ ಆಗಿ ಆಯ್ಕೆಯಾಗಿದ್ರು. ಅದಲ್ಲದೆ ಐಎಎಸ್ ಸಂದರ್ಶನ ಪರೀಕ್ಷೆಯಲ್ಲಿ ದೇಶದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಎರಡನೇ ವ್ಯಕ್ತಿ ಕೂಡ ಹಾಗೂ ಕೇವಲ 2 ಅಂಕಗಳ ಅಂತರದಲ್ಲಿ ತಮ್ಮ ಐಎಎಸ್ ಗುರಿ ಕೈತಪ್ಪಿದ್ರು.
ಎದೆಗುಂದದೆ 2014ರಲ್ಲಿ ಇನ್ಸೈಟ್ ಐಎಎಸ್ ತರಬೇತಿ ಸಂಸ್ಥೆಯನ್ನು ಹುಟ್ಟುಹಾಕಿದ ಮೊದಲ ವರ್ಷವೇ 5 ರ್ಯಾಂಕ್ ಕೊಟ್ಟರು. ಪ್ರಸ್ತುತ ಇವರ ಸಂಸ್ಥೆಯಲ್ಲಿ 10,000 ಆಕಾಂಕ್ಷಿಗಳು ತರಬೇತಿ ಪಡಿತಾ ಇದ್ದು, ಇವರ ಸಾರಥ್ಯದಲ್ಲಿ ಪ್ರತಿ ವರ್ಷವೂ ನೂರಾರು ಜನ ನಾಗರಿಕ ಸೇವಾಧಿಕಾರಿಗಳಾಗಿ ಹೊರಹೊಮ್ಮುತ್ತಿದ್ದಾರೆ. ತಾಯಿ ಭಾರತ ಮಾತೆಯ ಸೇವೆಗೆ ಇಲ್ಲಿವರೆಗೆ ಸರಿಸುಮಾರು 1400ಕ್ಕೂ ಹೆಚ್ಚು ಐಎಎಸ್, ಐಪಿಎಸ್, ಐಎಫ್ಎಸ್ ಅಧಿಕಾರಿಗಳನ್ನ ಜಿಬಿ ವಿನಯ್ ಕುಮಾರ್ ಅವರು ಕೊಡುಗೆಯಾಗಿ ನೀಡಿದ್ದಲ್ಲದೆ, ಭಾರತದ ಪ್ರತಿ ಜಿಲ್ಲೆಯಲ್ಲೂ ಇವರ ಶಿಷ್ಯಂದರು ಕಾರ್ಯನಿರ್ವಹಿಸ್ತಾ ಇರುವುದು ಕನ್ನಡಿಗರು ಮತ್ತು ಭಾರತೀಯರ ಪ್ರಶಂಸೆಗೆ ಪಾತ್ರವಾಗಿದೆ.